ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಶನಿವಾರ ಮತ್ತು ಭಾನುವಾರ ಹಾಕುವಂಥ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಶನಿವಾರದ ದಿವಸ ಅಂದರೆ ನಾಳೆ ದಿವಸ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಒಂದು ವೃತ್ತ ಅಂದರೆ ಸರ್ಕಲನ್ನು ಹಾಕೋಬೇಕು. ಇದಕ್ಕೆ ಈ ರೀತಿಯಾಗಿ 8 ತ್ರಿಕೋನಗಳನ್ನು ಹಾಕಬೇಕು. 8 ದಿಕ್ಕಿಗೂ ಸಹ ಈ ರೀತಿ ಬರಬೇಕು. ಹಾಗಾಗಿ ಮೊದಲಿಗೆ ನೀವು 4 ದಿಕ್ಕಿಗೆ ಈ ರೀತಿಯಾಗಿ ಹಾಕ್ಕೊಂಬಿಡ್ರಿ. ಅಂದರೆ 4 ಕಡೆ ಹಾಕ್ಕೊಂಡ್ರೆ ನಿಮಗೆ ಮಧ್ಯದಲ್ಲಿ ಗ್ಯಾಪ್ ಸಿಗುತ್ತಲ್ಲ, ಅಲ್ಲಿ ನೀವು ಇನ್ನೊಂದು ಇನ್ನೊಂದು ಈ ರೀತಿಯಾಗಿ ಟ್ರಯಾಂಗಲ್ಸ್ನ ಹಾಕೋಬೋದು. ಈ ರೀತಿ ಶನಿವಾರದ ದಿವಸ ರಂಗೋಲಿಯನ್ನು ಹಾಕೋಬೇಕಾಗುತ್ತೆ. ಪ್ರತಿ ಶನಿವಾರ ಹಾಕಬೇಕು, ದಿನನಿತ್ಯ ಹಾಕೋದಲ್ಲ. ನಾನು ಯಾವ್ಯಾವ ವಾರ ಅಂತ ಬರೆದು ತೋರಿಸ್ತಾ ಇದ್ದೀನೋ ಅದೇ ವಾರದ ದಿನಗಳಲ್ಲಿ ಈ ರಂಗೋಲಿಯನ್ನು ಹಾಕೋಬೇಕು. ನೋಡಿರಿ, ಈ ರೀತಿ 8 ಟ್ರಯಾಂಗಲ್ಸ್ನ ಹಾಕೊಂಡ್ಮೇಲೆ ಹೀಗೆ ಒಂದು ಸರ್ಕಲನ್ನು ಹಾಕಬೇಕು. ನಂತರ ಇದಕ್ಕೆ ಈ ರೀತಿಯಾಗಿ 4 ದಿಕ್ಕಿಗೂ ಹಾಕೋಬೇಕು. ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿ ಈಗ ನಾನು ತೋರಿಸ್ತೀನಿ ಅದೇ ಪ್ರಕಾರವಾಗಿ ಹಾಕ್ಕೊಳ್ರಿ. ನೋಡಿರಿ, ಹೀಗೆ ಬರಬೇಕು. ಹೀಗೆ 4 ಕಡೆಯೂ ಹಾಕೋಬೇಕು. ಈ ರಂಗೋಲಿಯನ್ನು ಪ್ರತಿ ಶನಿವಾರ ಹಾಕೋದ್ರಿಂದ ಕೇತು ದೋಷ ಇದ್ದರೆ ಪರಿಹಾರ ಆಗುತ್ತೆ, ಮತ್ತು ದಾರಿದ್ರ್ಯ ಪರಿಹಾರ ಆಗುತ್ತೆ, ಕಷ್ಟಗಳು ಪರಿಹಾರ ಆಗುತ್ತೆ, ಹಾಗೆಯೇ ವ್ಯಾಧಿಗಳು ಪರಿಹಾರ ಆಗುತ್ತೆ. ಅಂದರೆ ಏನಾದರೂ ರೋಗಗಳು ಕಾಡ್ತಾ ಇದೆ, ಆರೋಗ್ಯ ಸಮಸ್ಯೆ ತುಂಬ ಇದೆ ಅಂತಂದರೆ ಈ ರಂಗೋಲಿಯನ್ನು ಪ್ರತಿ ಶನಿವಾರ ಹಾಕೋದ್ರಿಂದ ಕೇತು ದೋಷನೂ ಪರಿಹಾರ ಆಗುತ್ತೆ, ದಾರಿದ್ರ್ಯನೂ ಪರಿಹಾರ ಆಗುತ್ತೆ, ಜೊತೆಗೆ ವ್ಯಾಧಿ ಪೀಡೆನೂ ಸಹ ಪರಿಹಾರ ಆಗುತ್ತೆ. ಇದಿಷ್ಟು ಶನಿವಾರದ ದಿವಸ ಹಾಕ್ತಕ್ಕಂಥ ರಂಗೋಲಿ. ಈಗ ಭಾನುವಾರ ಹಾಕ್ತಕ್ಕಂಥ ರಂಗೋಲಿನೂ ಸಹ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಮೊದಲಿಗೆ ಈ ರೀತಿಯಾಗಿ ಒಂದು ಗೆರೆಯನ್ನು ಎಳ್ಕೋಬೇಕು, ಮತ್ತು ಹೀಗೆ ನಂತರ ಇಲ್ಲಿಂದ ಹೀಗೆ ಸೇರಿಸೋದು. ಒಟ್ಟು ಇದು ಟ್ರಯಾಂಗಲ್ಲೇ, ಅಂದರೆ ಉಲ್ಟಾ ಹಾಕೋದು, ತಲೆ ಕೆಳಗಾಗಿ ಹಾಕುವಂಥದ್ದು. ಈ ರೀತಿಯಾಗಿ ಬಿಡಿಸ್ಕೊಂಡ್ಮೇಲೆ ಹೀಗೆ 3 ಕಾರ್ನರ್ಗೆ ಈ ರೀತಿಯಾಗಿ ಅರ್ಧ ಚಂದ್ರನ ಆಕೃತಿಯಲ್ಲಿ ಹಾಕೋಬೇಕು. ಆಮೇಲೆ ಮಧ್ಯದಲ್ಲಿ ಶ್ರೀಂ ಅಂತ ಬರಿಬೇಕು. ಶ್ರೀಕಾರ ಬರೆದು ಪಕ್ಕದಲ್ಲಿ ಒಂದು ಸೊನ್ನೆಯನ್ನು ಹಾಕಬೇಕು. ಈ ರೀತಿ ಶ್ರೀಮನ್ನು ಬರೆದ್ಬಿಟ್ಟು ಈ ಒಂದು ಜಾಗದಲ್ಲಿ ಈ ರೀತಿಯಾಗಿ ಹಾಕಬೇಕು. ಈಗ ಎಲ್ಲ ರಂಗೋಲಿಗಳಲ್ಲೂ ತೋರಿಸ್ಕೊಂಬಂದಿದ್ದೀನಲ್ಲ, ಅದೇ ಥರನೇ ಇಲ್ಲಿನೂ ಸಹ ಹೀಗೆ 3 ದಿಕ್ಕಿಗೂ ಹಾಕೋಬೇಕು. ಇದಿಷ್ಟು ಭಾನುವಾರ ಹಾಕ್ತಕ್ಕಂಥ ರಂಗೋಲಿ. ಈ ರಂಗೋಲಿಯನ್ನು ಪ್ರತಿ ಭಾನುವಾರ ಹಾಕೋದ್ರಿಂದ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ. ನೀವು ಯಾವ ಕಾರ್ಯಕ್ಕಾಗಿ ಅಂದ್ಕೊಂಡು ರಂಗೋಲಿಯನ್ನು ಹಾಕ್ತಿರೋ ಆ ಕಾರ್ಯ ಆಗುತ್ತೆ ಅಂತ. ಹಾಗಾಗಿ ಭಾನುವಾರದ ದಿವಸ ಈ ರಂಗೋಲಿಯನ್ನು ಹಾಕ್ಕೊಳ್ರಿ ಸ್ನೇಹಿತರೆ. ಇದಿಷ್ಟು ಶನಿವಾರ ಮತ್ತು ಭಾನುವಾರ ಹಾಕ್ತಕ್ಕಂತಹ ರಂಗೋಲಿ ನಿಮಗೆ ತೋರಿಸಿದ್ದೀನಿ.
ಈ ಎರಡು ರಂಗೋಲಿಗಳನ್ನು ಹಾಕ್ಕೊಂಡು ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಪರಿಹಾರ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಈ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡಬೇಕಾಗಿದೆ. ತುಂಬ ಜನ ಅಂದರೆ ಕೆಲವೊಬ್ಬರು ನನಗೆ ಕಮೆಂಟ್ ಹಾಕಿದ್ರಿ, ನಾವು ಪೂಜೆ ಮಾಡ್ತಾ ಇರ್ತೀವಿ ಅಥವಾ ಇನ್ನೇನೋ ರಂಗೋಲಿಗಳು ಹಾಕ್ತಾ ಇರ್ತೀವಿ, ಆದರೆ ಯಾಕೆ ಫಲ ಸಿಗೋದಿಲ್ಲ ನಮಗೆ ಬೇಗ ಅಂತ ಕೇಳ್ತಾ ಇರ್ತೀರಾ. ಇನ್ನು ಕೆಲವೊಬ್ಬರು ಕಮೆಂಟ್ಸ್ ಹಾಕ್ತೀರಾ, ತುಂಬ ಬೇಗನೆ ನಮಗೆ ಫಲ ಸಿಕ್ಕಿದೆ ಅಂತ. ಒಂದೇ ರಂಗೋಲಿ ಸೇಮ್ ಮೆಥಡ್ ಹೇಳ್ಕೊಟ್ಟಿರೋರು ಒಬ್ಬರೇ, ಹಾಕ್ತಾ ಇರೋರು ನೀವೆಲ್ಲನೂ. ಯಾಕೆ ಹೀಗೆ ಕೆಲವೊಬ್ಬರಿಗೆ ಬೇಗ ಫಲ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ ಅಂತ ನಿಮಗೆಲ್ಲ ಅನ್ನಿಸ್ತಾ ಇರ್ಬೋದು. ಕೆಲವೊಮ್ಮೆ ಭಕ್ತಿ ಮೇಲೂ ಡಿಪೆಂಡ್ ಆಗಿರುತ್ತೆ, ಕೆಲವೊಮ್ಮೆ ಕರ್ಮದ ಫಲಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೀಗೆ ಹೀಗೆ ಒಂದೇ ಕಾರಣ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಬ್ಬರ ಭಕ್ತಿ ಅಪಾರವಾಗಿರುತ್ತೆ, ಭಗವಂತನಲ್ಲಿ ಬೇಗ ಮುಟ್ಟುತ್ತೆ. ಇನ್ನು ಕೆಲವೊಬ್ಬರಿಗೆ ಕರ್ಮದ ಫಲ ತುಂಬ ಇರುತ್ತೆ, ಕಾಡ್ತಾ ಇರುತ್ತೆ. ಆ ಕರ್ಮದ ಫಲ ಕರಗುವವರೆಗೂ ಕೆಲಸಗಳು ಆಗೋದಿಲ್ಲ, ಕಾರ್ಯಗಳು ಆಗೋದಿಲ್ಲ, ಹೀಗಿರುತ್ತೆ. ಅದನ್ನು ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ಏನು ನಾವು ಮಾಡಿದ ತಕ್ಷಣವೇ ನಮಗೆ ಫಲ ಸಿಕ್ಬಿಡಬೇಕು, ಇವತ್ತು ಹಾಕಿದ್ದೀವಿ ನಾಳೆನೇ ಫಲ ಸಿಗಬೇಕು ಅಂದರೆ ಕಷ್ಟ ಸ್ನೇಹಿತರೆ, ಅದು ಸಾಧ್ಯನೇ ಇಲ್ಲ, ಯಾರಿಗೂ ಆಗೋದಿಲ್ಲ.
ಅಂಥ ಪರಿಸ್ಥಿತಿ ಇದ್ದಿದ್ದಿದ್ರೆ ಯಾರಿಗೂ ಕಷ್ಟಗಳೇ ಇರ್ತಿರ್ಲಿಲ್ಲ ಪ್ರಪಂಚದಲ್ಲಿ, ಎಲ್ಲರೂ ಸುಖವಾಗಿ ಇರ್ಬೋದಾಗಿತ್ತು ಅಲ್ವಾ? ನಾವು ಇವತ್ತು ಮಾಡ್ಕೊಳ್ಳೋದು ನಾಳೆ ಪರಿಹಾರ ತೊಗೊಂಬಿಡೋದು, ಹೀಗಾಗ್ತಾಯಿತ್ತು ಅಲ್ವಾ? ಆಗ ದೇವ್ರಿಗೂ ಜಾಸ್ತಿ ಕೆಲಸ ಇರ್ತಿರ್ಲಿಲ್ಲ, ಮತ್ತು ನಮಗೂ ಜಾಸ್ತಿ ಟೆನ್ಷನ್ನು ಪ್ರೆಷರ್ ಇರ್ತಾ ಇರಲಿಲ್ಲ. ಹಾಗೇನಾದರೂ ಆಗಿದ್ದಿದ್ರೆ ಯಾರಿಗೂ ಕಷ್ಟ ಕಾರ್ಪಣ್ಯಗಳೇ ಇರ್ತಾ ಇರಲಿಲ್ಲ, ದೇವರನ್ನು ಹೆಚ್ಚು ನಂಬ್ತಾನೆ ಇರಲಿಲ್ಲ ಅಲ್ವಾ? ಆದರೆ ದೇವರು ಹಾಗಾಗ್ಲಿಕ್ಕೆ ಬಿಡೋದಿಲ್ಲ ಸ್ನೇಹಿತರೆ.
ದೇವರು ಯಾವಾಗಲೂ ತನ್ನ ಭಕ್ತರನ್ನು ಹೆಚ್ಚು ಹೆಚ್ಚು ಪರೀಕ್ಷೆ ಮಾಡ್ತಾನಂತೆ, ಇನ್ನಷ್ಟು ಕಷ್ಟ ಕೊಟ್ಟು ನೋಡ್ತಾನಂತೆ. ಇವರು ಹೆದರಿ ನನ್ನನ್ನು ಆರಾಧಿಸೋದು ಬಿಡ್ತಾರಾ ಅಥವಾ ಇನ್ನಷ್ಟು ಭಕ್ತಿ ಮಾಡಿ ನನ್ನನ್ನು ಆರಾಧನೆ ಮಾಡ್ತಾರಾ ಅಂತ ಹೇಳಿಬಿಟ್ಟು ತನ್ನ ಇಷ್ಟವಾದ ಭಕ್ತರ ಮೇಲೇ ಹೆಚ್ಚು ಪರೀಕ್ಷೆ ಮಾಡೋದು, ಹೆಚ್ಚು ಕಷ್ಟಗಳನ್ನು ಒಡ್ಡೋದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಭಗವಂತ ಎಷ್ಟು ಕಷ್ಟ ಕೊಟ್ಟರು ನಾವು ಸಹನೆ ಮಾಡಿಕೊಂಡು ಭಕ್ತಿ ಮಾಡಬೇಕು. ಆಗ ನಾವು ಭಗವಂತನಿಗೆ ತುಂಬ ಬೇಗ ಹತ್ತಿರ ಆಗ್ತೀವಿ. ನಾವು ಅನಂತ ಪಾಪಕರ್ಮಗಳನ್ನು ಜನ್ಮಾಂತರಗಳಲ್ಲಿ ಮಾಡಿರ್ತೀವಿ. ಆ ಒಂದು ಪಾಪಕರ್ಮಗಳ ಫಲವನ್ನು ನಾವು ಒಂದೊಂದು ಜನ್ಮಗಳಲ್ಲಿ ಅನುಭವಿಸ್ತಾ ಬರ್ತಾ ಇರ್ತೀವಿ. ಈಗ ಈ ಜನ್ಮದಲ್ಲಿ ನಾವೇನೋ ಬಡತನವನ್ನು ಅನುಭವಿಸ್ತಾ ಇದ್ದೀವಿ, ಇನ್ನೇನೋ ಕಷ್ಟಪಡ್ತಾ ಇದ್ದೀವಿ, ಮದುವೆಗಳಾಗ್ತಾ ಇಲ್ಲ, ಇನ್ನೇನೋ ಸಂತಾನ ಇಲ್ಲ, ಹೀಗೆಲ್ಲ ಯಾಕೆ ಆಗುತ್ತೆ ಅಂದರೆ ಹೋದ ಜನ್ಮದಲ್ಲಿ ನಾವು ಮಾಡಿದಂಥ ಪಾಪಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಹೀಗೆ ನಾವು ಅನುಭವಿಸುವಾಗ ಇದನ್ನು ನಾವು ಕಳ್ಕೋಬೇಕು ಅಂದರೆ ಯಾವುದಾದ್ರೂ ಒಂದು ಮಾರ್ಗವನ್ನು ಕಂಡುಹಿಡ್ಕೋಬೇಕು. ಅಂದರೆ ದೇವರನ್ನು ಮೊರೆ ಹೋಗಬೇಕು, ದೇವರನ್ನು ನಂಬಬೇಕು, ದೇವರನ್ನೇ ನಾವು ಆರಾಧನೆಯನ್ನು ಮಾಡಬೇಕು. ಇದರಿಂದ ನಮ್ಮ ಕರ್ಮದ ಫಲ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು, ನಾವು ಬಯಸಿದಂತಹ ಕೆಲಸಗಳು ಆಗ್ತಾ ಬರುತ್ತೆ. ಆದರೆ ಅದಕ್ಕಾಗಿ ನಾವು ಕೆಲವಷ್ಟು ಸಮಯವನ್ನು ಕೊಡಬೇಕು, ಓಪಿಗೆಯಿಂದ ಅಷ್ಟೇ ಭಕ್ತಿಯಿಂದ, ಭಕ್ತಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು. ಓ, ಇವತ್ತು ನಾವು ಒಂದು ವಾರ ಹಾಕಿದ್ವಿ, ಒಂದು ತಿಂಗಳು ಹಾಕಿದ್ವಿ, ನಮಗೇನು ಫಲನೇ ಸಿಗಲಿಲ್ಲ ಬಿಡಪ್ಪ ಹೋಗಲಿ, ಇದೇನು ಕೆಲಸ ಆಗಲ್ಲ ನಮಗೆ, ಯಾವ ದೇವರು ಏನೂ ಮಾಡಲ್ಲ, ಈ ಥರ ಏನಾದರೂ ಮನಸ್ಸಿನಲ್ಲಿ ಭಾವನೆಗಳನ್ನು ಇಟ್ಕೊಂಡು ನೀವೇನಾದರೂ ಮಾಡೋದಕ್ಕೆ ಹೋದರೆ ಖಂಡಿತವಾಗಿಯೂ ಆ ಕೆಲಸ ಫಲಿಸೋದಿಲ್ಲ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಮೊದಲನೇದು ದೇವರನ್ನು ದೂಷಿಸೋದು ತಪ್ಪು, ಅದನ್ನು ಮಾಡಬಾರ್ದು. ಯಾಕಂದರೆ ನಾವು ದೇವ್ರಕ್ಕಿಂತ ದೊಡ್ಡವರಂತೂ ಅಲ್ಲ. ಹಾಗಾಗಿ ಭಗವಂತ ನಮಗೆ ಯಾವ ಕಾಲಕ್ಕೆ ಏನು ಕೊಡಬೇಕು ಅಂತ ಅವನಿಗೆ ಗೊತ್ತಿರುತ್ತೆ, ಖಂಡಿತವಾಗಿ ನಮಗೆ ಕೊಡ್ತಾನೆ ಅಲ್ವಾ? ಹಾಗಿದ್ದಾಗ ನಾವು ಮಾಡಿದಂಥ ಕರ್ಮವನ್ನು ಕಳ್ಕೋಬೇಕು ಅಂದರೆ ದಿನನಿತ್ಯವಾಗಿ ನಮ್ಮನ್ನು ನಾವು ದಂಡಿಸ್ಕೋಬೇಕು. ಅಂದರೆ ಭಗವಂತನಲ್ಲಿ ನಮ್ಮನ್ನು ನಾವು ಅರ್ಪಣೆಯನ್ನು ಮಾಡ್ಕೋಬೇಕು. ಹೀಗಿದ್ದಾಗ ಭಗವಂತ ಒಂದಲ್ಲ ಒಂದು ದಿನ ನಮ್ಮನ್ನು, ನಮ್ಮ ಒಂದು ಪ್ರಾರ್ಥನೆಯನ್ನು, ನಮ್ಮ ಒಂದು ದೇಹದಂಡನೆಯನ್ನು ಭಗವಂತ ಮೆಚ್ಚಿ ಖಂಡಿತವಾಗಿ ವರವನ್ನು ಕೊಟ್ಟೇ ಕೊಡ್ತಾನೆ. ಇದರಲ್ಲಿ ಸಂಶಯನೇ ಬೇಡ ಸ್ನೇಹಿತರೆ. ಮೊದಲಿಗೆ ನಾವು ಯಾವುದೋ ಒಂದು ಪೂಜೆ ಮಾಡ್ತಾಯಿದ್ದೀವಿ, ರಂಗೋಲಿ ಹಾಕ್ತಾಯಿದ್ದೀವಿ ಅಂದರೆ ಮೊದಲನೇದಾಗಿ ನಾವು ಪಾಸಿಟಿವ್ ಥಿಂಕಿಂಗನ್ನು ಮಾಡಬೇಕು. ಹೌದಪ್ಪ, ಇದರಿಂದ ನಮ್ಮ ಕೆಲಸ ಆಗುತ್ತೆ ಅನ್ನುವಂಥ ದೃಢ ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು, ಭಗವಂತನ ಮೇಲೆ ನಂಬಿಕೆ ಇರಬೇಕು, ಹಾಗೆಯೇ ಭಕ್ತಿ ಇರಬೇಕು. ಅದರಿಂದ ನೀವು ಹಾಗೆ ಹಾಕ್ತಾ ಹೋದರೆ ಖಂಡಿತವಾಗಿ ನಿಮಗೆ ಪಾಸಿಟಿವ್ ಆಗಿ ಅದು ರಿಸಲ್ಟ್ ಕೊಡುತ್ತೆ. ಮೊದಲೇ ಮನಸ್ಸಿನಲ್ಲಿ ಇದಾಗುತ್ತೋ ಇಲ್ವೋ ಅಂತ ಅನುಮಾನ ಇಟ್ಕೊಂಡು ನಾವು ಯಾವುದೇ ಕೆಲಸ ಮಾಡಿದ್ರೂ ಅದು ಕೆಲಸ ಕೈಗೂಡೋದಿಲ್ಲ. ಹಾಗಾಗಿ ಇವತ್ತು ಮಾಡಿದ್ದೀವಿ ನಾಳೆನೇ ಫಲ ಸಿಗಬೇಕು ಅಂದರೆ ಯಾವುದೇ ಒಂದು ಕೆಲಸದಿಂದನೂ ಅದು ಸಾಧ್ಯ ಇಲ್ಲ. ನೀವು ಹೊರಗಡೆ ಹೋಗಿ ದುಡಿಬೇಕಂದ್ರೂ ಒಂದು ತಿಂಗಳು ದಿನಮಾನ ನಾವು ಕಷ್ಟಪಟ್ಟು ದುಡಿದ್ರೇ ನೆಕ್ಸ್ಟ್ ಮಂತ್ ನಮಗೆ ಕೈಗೆ ಸಂಬಳ ಬಂದು ಸೇರುತ್ತೆ ಅಲ್ವಾ? ಹಾಗೆ ನಾವು ಎಷ್ಟು ಓಪಿಗೆ ಇಟ್ಕೊಂಡು ಹೌದಪ್ಪ ನೆಕ್ಸ್ಟ್ ಮಂತ್ ನಮ್ಗೆ ಸಂಬಳ ಬರುತ್ತೆ ಅಂತ ತಾನೇ ಕೆಲಸ ಮಾಡ್ತೀವಿ. ಹಾಗಿದ್ದಾಗ ಒಂದು ತಿಂಗಳು ನಾವು ಬರೀ ಒಂದು ಕೆಲಸ ಸಂಬಳಕ್ಕಾಗಿ ಕಾಯ್ತಾ ಇದ್ದರೆ ಭಗವಂತ ನಮಗೆ ಪ್ರಸಾದ ಕೊಡಬೇಕು ಅಂತಂದರೆ ನಾವು ಮಾಡಿದಂಥ ಕರ್ಮದ ಫಲ ಕಡಿಮೆ ಆಗಬೇಕು. ಖಂಡಿತವಾಗಿ ದೇವರು ನಮಗೆ ವರವನ್ನು ಕೊಟ್ಟೇ ಕೊಡ್ತಾನೆ. ಹಾಗೆ ನೀವು ಮನಸ್ಸಿನಲ್ಲಿ ದೃಢ ಭಕ್ತಿಯನ್ನು ಇಟ್ಕೊಂಡು, ನಂಬಿಕೆ ಇಟ್ಕೊಂಡು, ದೇವರು ಏನೂ ಮಾಡೋದಿಲ್ಲ ಅಂತ ಒಬ್ಬರು ನನಗೆ ಕಮೆಂಟ್ ಹಾಕಿದ್ದಾರೆ. ಅವರ ಹೆಸರುಗಳನ್ನು ನಾನು ಅದಕ್ಕೆ ತೋರ್ಸೋದಕ್ಕೆ ಹೋಗೋದಿಲ್ಲ, ಕಮೆಂಟ್ಸು ನಾನು ತೋರಿಸೋದಿಲ್ಲ, ಯಾಕಂದರೆ ಅವ್ರಿಗೆ ಮನಸ್ಸಿಗೆ ಬೇಜಾರಾಗ್ಬೋದು. ದೇವರ ಪೂಜೆನೇ ಮಾಡಬಾರ್ದು ಅನ್ನಿಸ್ಬಿಟ್ಟಿದೆ, ಅಷ್ಟು ಕಷ್ಟ ಕೊಡ್ತಾ ಇದ್ದಾನೆ ದೇವರು ಅಂತ. ಇದೆಲ್ಲ ನಾವು ಮಾಡಿದಂಥ ಕರ್ಮ ಅಷ್ಟೇ, ಇನ್ನೇನೂ ಇಲ್ಲ. ಹೋದ ಜನ್ಮದಲ್ಲಿ ನಾವು ಏನು ಮಾಡಿದ್ದೀವೋ ಅದನ್ನು ಈ ಜನ್ಮದಲ್ಲಿ ಖಂಡಿತವಾಗಿ ಊಟ ಮಾಡಲೇಬೇಕು. ಹಾಗಾಗಿ ಈ ಜನ್ಮದಲ್ಲಾದರೂ ನಾವು ಆ ಕರ್ಮವನ್ನು ಮಾಡದೆ, ಪಾಪಕರ್ಮವನ್ನು ಮಾಡದೆ ಮುಂದಿನ ಜನ್ಮಕ್ಕೆ ನಾವು ಪುಣ್ಯ ಸಂಪಾದನೆಯನ್ನು ಮಾಡಬೇಕಾಗಿದೆ. ಈ ಜನ್ಮದಲ್ಲಿ ಮಾಡಿರೋದನ್ನು ಕರಗಿಸ್ಕೋಬೇಕು. ಆದಷ್ಟು ಪಾಪ ಎಲ್ಲ ಕಡಿಮೆ ಆಯಿತು ಅಂದರೆ ಸ್ವಲ್ಪ ಸುಖ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಡೌಟೇ ಇಲ್ಲ.
ಹಾಗಿದ್ದಾಗ ದೇವರನ್ನು ಮಾತ್ರ ಯಾರೂ ದೂಷಣೆಯನ್ನು ಮಾಡಬೇಡ್ರಿ. ದೇವರು ಏನೂ ಮಾಡೋದಿಲ್ಲ, ಯಾಕೆ ನಾವು ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕು ಅಂತ ಈ ಥರ ತಪ್ಪಾಗಿ ಯಾವತ್ತೂ ಮಾತಾಡಬೇಡ್ರಿ. ಯಾಕಂದರೆ ಈಗ ಅನುಭವಿಸ್ತಿರೋದೇ ಸಾಕಾಗಿದೆ. ಇನ್ನು ದೇವ್ರನ್ನ ಅಂದ್ಬಿಟ್ಟು ಇನ್ನೂ ದೊಡ್ಡ ಒಂದು ಕರ್ಮದ ಗಂಟನ್ನು ನಾವು ಪಾಪದ ಗಂಟನ್ನು ಹೆಗಲಿಗೆ ಹೊತ್ಕೊಳ್ಳೋದು ಬೇಡ. ದಯವಿಟ್ಟು ದೇವರನ್ನು ಯಾರೂ ನಿಂದನೆಯನ್ನು ಮಾಡಬೇಡ್ರಿ. ನಮಗೆ ಇಷ್ಟು ಜ್ಞಾನ ಕೊಟ್ಟಿದ್ದಾನೆ, ಈ ಒಂದು ಮನುಷ್ಯನ ಜನ್ಮ ಕೊಟ್ಟಿದ್ದಾನೆ, ಸಾಧನೆ ಮಾಡಲಿಕ್ಕೆ ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಅದು ದೇವರು ನಮ್ಮ ಮೇಲೆ ಮಾಡಿದಂತಹ ಅನಂತ ಉಪಕಾರ ಅದು. ಹಾಗಿದ್ದಾಗ ದೇವರನ್ನು ನಾವು ಉಪಕಾರ ಮಾಡಿರೋದಕ್ಕೆ ನಾವು ಕೃತಜ್ಞತೆ ಹೇಳಬೇಕು ಭಗವಂತನಿಗೆ. ಯಾರೋ ಒಂದು ಸಣ್ಣ ಹೆಲ್ಪ್ ಮಾಡಿದ್ರೇ ನಾವು thanks thanks ಅಂತ ಸುಮಾರಷ್ಟು ಬಾರಿ ಅವ್ರಿಗೆ ಹೇಳ್ತೀವಿ ಅಲ್ವಾ? ಭಗವಂತನಿಗೆ ನಾವು ಯಾವತ್ತಾದರೂ thanks ಹೇಳಿದ್ದೀವಾ? ನಮಗೆ ಈ ಜನ್ಮ ಕೊಟ್ಟಿದ್ದಾನೆ, ಉಡ್ಲಿಕ್ಕೆ ಬಟ್ಟೆ, ಹೊಟ್ಟೆಗೆ ಅನ್ನ, ಕಷ್ಟ ಇದ್ರೂ ಸಹ ಸುಖವಾಗಿ ಇಟ್ಟಿದ್ದಾನೆ ಕೆಲವೊಬ್ಬರಿಗೆ, ಆದರೂ ಕೆಲವೊಬ್ಬರಿಗೆ ಇನ್ನೂ ಸುಖವಾಗೇ ಇಟ್ಟಿದ್ದಾನೆ. ಹೀಗಿದ್ದಾಗ ಭಗವಂತನಿಗೆ ನಾವು ಯಾವತ್ತು thanks ಹೇಳಿದ್ದೀವಿ? ಯೋಚನೆ ಮಾಡಿರಿ. ಆ ಥರ ಕೃತಜ್ಞತೆಯನ್ನು ಭಗವಂತನಿಗೆ ದಿನನಿತ್ಯ ನಾವು ಸಲ್ಲಿಸಬೇಕು. ಎಷ್ಟು ಕೃತಜ್ಞತೆ ಹೇಳಿದ್ರೂ ಕಡಿಮೆನೇ ಅದು. ಬುದ್ಧಿಶಕ್ತಿ ಕೊಟ್ಟಿದೆಯಾ, ಕೈಕಾಲು ಗಟ್ಟಿಗಿದೆ, ಬಾಯಿ ಮಾತನಾಡುವ ಶಕ್ತಿ ಕೊಟ್ಟಿದೆಯಾ, ಕೇಳಿಸ್ಕೊಳ್ಳೋದು ಜ್ಞಾನ ಎಲ್ಲ ಕೊಟ್ಟಿದೆಯಲ್ಲ ತಂದೆ, ಇದರಿಂದ ನಾನು ಇದನ್ನು ಉಪಯೋಗ ಮಾಡಿಕೊಂಡು ನಿನ್ನನ್ನು ಧ್ಯಾನ ಮಾಡ್ತೀನಿ, ನಿನ್ನನ್ನು ಸ್ತೋತ್ರ ಮಾಡ್ತೀನಿ, ನಿನಗೆ ಸೇವೆ ಮಾಡ್ತೀನಿ ಅಂತ ಹೇಳಿ ನಾವು ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಋಣವನ್ನು ತೀರಿಸ್ಕೋಬೇಕೇ ವಿನಃ ಈ ಒಂದು ಜನ್ಮವನ್ನು ವ್ಯರ್ಥ ಮಾಡಿಕೊಂಡು ದೇವರನ್ನು ನಿಂದನೆ ಮಾಡಿ ಪಾಪವನ್ನು ಕಟ್ಕೊಂಡು ಮುಂದಿನ ಜನ್ಮದಲ್ಲಿ ಇನ್ನಷ್ಟು ಕಷ್ಟಗಳನ್ನು ಅನುಭವಿಸೋದು ಬೇಡ ಅಂತ ನನ್ನ ಒಂದು ಕಿವಿ ಮಾತು ಸ್ನೇಹಿತರೆ. ದಯವಿಟ್ಟು ಯಾರೂ ದೇವರನ್ನು ಬೈಬೇಡ್ರಿ, ಅದು ಮಹಾಪಾಪ, ಮಹಾ ಅಪರಾಧ ಅಂತ ಹೇಳ್ತೀನಿ. ಇದಕ್ಕೆ ಕ್ಷಮೆನೇ ಇಲ್ಲ. ಹಾಗಾಗಿ ದೇವರನ್ನು ಯಾವತ್ತೂ ಬೈಲಿಕ್ಕೆ ಹೋಗಬೇಡ್ರಿ. ಆತ ನಮಗೆ ಯಾವತ್ತೂ ಕಷ್ಟವನ್ನು ಕೊಡೋದಿಲ್ಲ, ಯಾವತ್ತೂ ನಮ್ಮನ್ನು ಮಕ್ಕಳ ಥರನೇ ಸಾಕಿ ಬೆಳೆಸಿ ಸಲಹುತ್ತಾನೆ. ಅಷ್ಟು ಕೊಟ್ಟಿದ್ದಾನೆ ಅಂತಂದರೆ ಭಗವಂತ ಕಷ್ಟ ಇದ್ದೇ ಇರುತ್ತೆ. ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಕಷ್ಟ ಬಂದೇ ಬರುತ್ತೆ, ಇದ್ದೇ ಇರುತ್ತೆ, ಇಲ್ಲ ಅನ್ನಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ದಾಗ ಅದನ್ನು ನಾವು ಕಷ್ಟ ಅಂತ ಭಾವಿಸ್ಬಾರ್ದು. ನಾವು ಏನು ಪಡ್ಕೊಂಡು ಬಂದಿರ್ತೀವೋ ನಮಗದನ್ನು ದೇವರು ಕೊಟ್ಟಿರ್ತಾನೆ ಅಷ್ಟೇ. ಹಾಗಾಗಿ ಇದ್ದರ ಏನಿದೆಯೋ ಅದರಲ್ಲಿನೇ ನಾವು ತೃಪ್ತಿ ಪಟ್ಕೊಂಡು ಭಗವಂತನನ್ನು ಆರಾಧನೆ ಮಾಡಬೇಕು, ಸ್ತೋತ್ರಗಳನ್ನು ಮಾಡಬೇಕು, ಪೂಜೆ ಪುನಸ್ಕಾರಗಳನ್ನು ತಪ್ಪದೇ ಮಾಡಬೇಕು. ಇದನ್ನು ನೀವು ಎಲ್ಲರೂ ಗಮನದಲ್ಲಿಟ್ಕೊಳ್ರಿ. ಯಾವುದೇ ಒಂದು ಕೆಲಸ, ರಂಗೋಲಿ ಪೂಜೆ ಯಾವುದೇ ಆದ ತಕ್ಷಣ ನಾವು ಮಾಡಿದ ತಕ್ಷಣ ಫಲ ಸಿಗಬೇಕು ಅಂದರೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆದರೆ ಕೆಲವೊಬ್ಬರಿಗೆ ಸಿಗುತ್ತೆ, ಅಂದರೆ ಅವ್ರ ಕರ್ಮದ ಫಲ ಕಡಿಮೆ ಆಗಿರುತ್ತೆ. ಕರೆಕ್ಟಾಗಿ ಅವರು ಅದೇ ಸಮಯಕ್ಕೇ ಯಾವುದೇ ಒಂದು ಪೂಜೆ ಅಥವಾ ರಂಗೋಲಿ, ಇನ್ನೇನೋ ಸೇವೆ, ಇನ್ನೇನೋ ದಾನ, ಇನ್ನೇನೋ ಮಾಡ್ತಾ ಇರ್ತಾರೆ. ಆ ಕರ್ಮದ ಫಲ ಅವರಿಗೆ ಕಡಿಮೆ ಆಗಿರಲಿಕ್ಕೆ ಇವ್ರು ಮಾಡಲಿಕ್ಕೆ ಕರೆಕ್ಟಾಗಿ ಹೊಂದ್ಕೊಂಡು ಅವರಿಗೆ ಆ ಕಾರ್ಯ ಬೇಗನೆ ಕೈಗೂಡುತ್ತೆ. ಇದು ಅವರವರ ಲಕ್ ಅಂತಲೇ ಹೇಳ್ತೀನಿ ನಾನು. ನಿಮಗೂ ಆಗತ್ತೆ, ಆಗಲ್ಲ ಅಂತ ಇಲ್ಲ. ನೀವು ಓಪಿಗೆಯಿಂದ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಒಳ್ಳೆಯ ಒಂದು ಮನಸ್ಸನ್ನು ಇಟ್ಕೊಂಡು ಭಕ್ತಿಯಿಂದ ಮಾಡಿರಿ. ಖಂಡಿತವಾಗಿ ಒಂದಲ್ಲ ಒಂದು ದಿನ ನಿಮಗೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾರೂ ಅನುಮಾನ ಪಡಬೇಡ್ರಿ, ಹೆದರಬೇಡ್ರಿ, ಹಿಂಜರಿಬೇಡ್ರಿ. ದೇವರ ಕಾರ್ಯಗಳಲ್ಲಿ ಮಾತ್ರ ಒಂದು ಹೆಜ್ಜೆ ಮುಂದೆ ಇರ್ರಿ ಅಂತ ಹೇಳ್ತೀನಿ. ಖಂಡಿತವಾಗಿ ನಿಮ್ಮನ್ನು ಒಂದು ಒಳ್ಳೆಯ ಹಾದಿಗೆ ಅದು ಕೊಂಡೊಯ್ಯುತ್ತೆ. ಹಾಗಾಗಿ ಅಷ್ಟು ನಂಬಿಕೆ ಇಟ್ಕೊಂಡು ಮಾಡಿರಿ ಅಂತ ಹೇಳ್ತೀನಿ. ನಾನು ಕೆಲವೊಬ್ಬರು ಕಮೆಂಟ್ಗಳನ್ನು ತೆಗೆದು ನಿಮಗೆ ಯಾಕೆ ಪೋಸ್ಟ್ ಮಾಡ್ತೀನಿ ಅಂದರೆ, ಅದನ್ನು ನೋಡಿ ನೀವು ಧೈರ್ಯ ತಂದ್ಕೋಬೇಕು ಅಂತ ಅಷ್ಟೇ. ಅಂದರೆ ನಿಮಗೆ ಇನ್ನೂ ಬಲ ಬರುತ್ತೆ, ಅದರಲ್ಲಿ ನಂಬಿಕೆ ಹೆಚ್ಚಾಗುತ್ತೆ. ಓ, ಇವ್ರಿಗಾಗಿದೆ ಅಂದರೆ ನಮಗೂ ಆಗುತ್ತಪ್ಪ, ಇವತ್ತು ಇಲ್ಲ ನಾಳೆ ಅಂತ ಅಂದೇ ಅನಿಸುತ್ತೆ. ಹಾಗಾಗಿ ನಿಮಗೆ ಪಾಸಿಟಿವ್ ಆಗಿ ಥಿಂಕ್ ಬರಲಿ, ನಿಮಗೂ ಒಂದು ಧೈರ್ಯ ಬರಲಿ ಅನ್ನುವಂಥ ಕಾರಣಕ್ಕೆ ನಾನು ಕಮೆಂಟ್ಗಳನ್ನು ಕೆಲವೊಂದು ಮಾತ್ರ ಕಮೆಂಟ್ಗಳನ್ನು ತೆಗೆದು ಹಾಕಿರ್ತೀನಿ. ನೋಡಿರಿ, ನೀವು ಸಹ ಈ ರೀತಿ ಆಗಿದೆ, ನಿಮಗೂ ಒಳ್ಳೆಯದಾಗಲಿ ಅಂದರೆ ನಂಬಿಕೆ ಇಟ್ಕೊಳ್ರಿ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ಹಾಕ್ತೀನಿ ಅಷ್ಟೇ. ಹಾಗಾಗಿ ನೀವು ಸಹ ಎಲ್ಲ ಪೂಜೆಗಳ ಉಪಯೋಗ ಮಾಡಿಕೊಳ್ಳ್ರಿ, ರಂಗೋಲಿಗಳನ್ನು ಹಾಕ್ಕೊಳ್ರಿ, ನಿಮ್ಮ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಳ್ಳ್ರಿ. ಖಂಡಿತವಾಗಿ ಆಗುತ್ತೆ, ನಂಬಿಕೆಯಿಂದ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ. ಸ್ನೇಹಿತರೆ, ಇನ್ನೊಂದು ವಿಷಯ, ನಾನು ಇಷ್ಟು ವರ್ಷದಿಂದ ಹರೇ ಶ್ರೀನಿವಾಸ ಅಂತ ಹೇಳ್ತಾ ಬರ್ತಾಯಿದ್ದೀನಿ. ನೀವೆಲ್ಲ ಎಷ್ಟು ಜನ ನನಗೆ ಹರೇ ಶ್ರೀನಿವಾಸ ಅಂತ ಕೆಲವೊಬ್ಬರೆಲ್ಲ ಕಳಿಸ್ತಾ ಇರ್ತೀರ. ದಯವಿಟ್ಟು ದಿನಾ ಬೆಳಗ್ಗೆ ಎದ್ದ ತಕ್ಷಣ ಹರೇ ಶ್ರೀನಿವಾಸ ಅಂತ ಹೇಳ್ರಿ. ಯಾರನ್ನಾದರೂ ಏನಾದರೂ ಮಾತಾಡ್ಸೋವಾಗ ಹರೇ ಶ್ರೀನಿವಾಸ ಅಂತ ಹೇಳಿ ಮಾತಾಡಿಸ್ರಿ. ಆದಷ್ಟು ನಿಮಗೆ ಒಳ್ಳೆಯ ಭಾವನೆಗಳು ಬರುತ್ತೆ. ಹರೇ ಶ್ರೀನಿವಾಸ ಅಂತ ಹೇಳ್ತಾ ಇರ್ರಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಭಗವಂತನನ್ನು ನೆನೆಸ್ತಾ ಇರಬೇಕು. ಇವಾಗ ನೀವು ಎಲ್ಲ ನನ್ನೊಟ್ಟಿಗೆ ಸೇರಿ ಹೇಳ್ತೀರಾ ಅಲ್ವಾ? ಹರೇ ಶ್ರೀನಿವಾಸ.